Hello everyone, welcome back to my YouTube channel. ನಾನಿವತ್ತು ಎಲ್ಲಿದ್ದೀನಿ ಅಂದರೆ Manjarabad Fortಗೆ ಬಂದಿದ್ದೀನಿ. ಸೊ ಇದನ್ನು ಕಟ್ಟಿಸಿರೋದು ಟಿಪ್ಪು ಸುಲ್ತಾನ್. ಸೊ ಯಾವ ಥರ ಇದೆ ಈ ಕೋಟೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದೆ ನೋಡಿ. ಇಲ್ಲಿ ಟೈಮಿಂಗ್ಸ್ ಕೊಟ್ಟಿದ್ದಾರೆ ಎಂಟು ಗಂಟೆಯಿಂದ ಐದು ಗಂಟೆ ತನಕ. ಕೆಳಗಡೆ ನೋಡಿ ಬಸ್ ಎಲ್ಲ ಹೋಗುತ್ತೆ. ಆಮೇಲೆ ಈ ಕಡೆಯಿಂದ ನಡ್ಕೊಂಡು ಬರಬೇಕು. ಇವಾಗ ಸ್ವಲ್ಪ ನಡ್ಕೊಂಡು ಹೋಗಬೇಕು. ಆಮೇಲೆ ಇಲ್ಲಿ ಒಂದು ಫಿಲಮ್ ಶೂಟ್ ಆಗಿದೆ, ಯಾವುದಂದರೆ ಮುಂಗಾರು ಮಳೆ. ಸೊ ಮುಂಗಾರು ಮಳೆ ಮೂವಿಯಲ್ಲಿ ಈ ಲೊಕೇಶನ್ನ ನೋಡ್ಬೋದು. ಸೊ ಇಲ್ಲಿಂದ ಹೀರೋಯಿನ್ನ ಎತ್ಕೊಂಡು ಹೋಗ್ತಾರೆ ಗಣೇಶ್ ಅವರು.
ಮುಂಗಾರು ಮಳೆಯ ಈ ಸೀನ್ ಕ್ರಿಯೇಟ್ ಮಾಡಿದ್ದು ಇಲ್ಲೇ ಅಂತೆ.
ದೃಶ್ಯನ್, ಸುಸ್ತಾಗ್ತಿದ್ಯಾ ಹತ್ತುವಾಗ? ಇನ್ನೂರ ಇನ್ನೂರು ಚಿಲ್ಲರೆ ಸ್ಟೆಪ್ಸ್ ಇದೆ ಇನ್ನು ಸಹ. ಹ್ಞೂ ಸುಸ್ತಾಯ್ತಾ? ಅದಕ್ಕೆ ಐಸ್ ಕ್ರೀಮ್ ತಿಂತ ಹೋಗುದಾ? ನೋಡಿ ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು. ಎಸ್, ರೀಚ್ ಆದ್ವಿ ರೀಚ್ ಆದ್ವಿ Manjarabad Fortಗೆ.
Manjarabad ಕೋಟೆ ಇರುವುದು ಸಕಲೇಶಪುರದಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ. ಸುಮಾರು ಇನ್ನೂರೈವತ್ತು ಮೆಟ್ಟಿಲುಗಳನ್ನು ಹತ್ತಿ ಈ ಕೋಟೆಗೆ ಹೋಗಬೇಕು.
ಇದು ಎಂಟ್ರೆನ್ಸ್, ಈ ಥರ ಇಲ್ಲಿಂದ ಹೋಗಬೇಕು. ಹ್ಮ್ ಇದು ಎಂಟ್ರೆನ್ಸ್ ಗೇಟ್, ಹೀಗೆ ಹೋಗ್ಬೇಕು. ಆಮೇಲೆ ಈ ಥರ ನೋಡಿ ಒಳಗೆಲ್ಲ ಈ ಥರ ಇದೆ ನೋಡಿ, ಗುಹೆ ಥರ ಇದೆ ಇದು. ಆಮೇಲೆ ಇಲ್ಲೊಂದು ಫಿಲ್ಮ್ ಶೂಟ್ ಮಾಡಿದ್ದಾರೆ, ಯಾವುದಂದ್ರೆ ಮುಸ್ಸಂಜೆ ಮಾತು. ಇಲ್ಲಿ ತುಂಬ ಫಿಲ್ಮ್ ಶೂಟ್ ಎಲ್ಲ ಮಾಡಿದಾರಂತೆ ನೋಡಿ. ಒಳಗಡೆ ಈ ಥರ ಎಲ್ಲ ಇದೆ. ಇಲ್ಲಿ ಯುದ್ಧ ಮಾಡುವಾಗ ಇಕ್ವಿಪ್ಮೆಂಟ್ಸ್ ಎಲ್ಲ ಇಡಲಿಕ್ಕೆ.
ಕೆರೆ ನೋಡಿ ಇದು. ಇವಾಗ ಇದರಲ್ಲಿ ನೀರಿಲ್ಲ, ಸ್ವಲ್ಪ ನೀರಿದೆ ಅಷ್ಟೇ. ಆಮೇಲೆ ಇದರ ಒಳಗೇನು ಹೋಗ್ಲಿಕ್ಕೆ ಆಗುತ್ತೆ, ಅಲ್ಲಿ ತನಕ ಹೋಗ್ಬೋದು, ಬಟ್ ನಾನು ಹೋಗ್ತಾ ಇಲ್ಲ. ನೋಡಿ, ಈ ಥರ ಇದೆ. ಆಮೇಲೆ ಫುಲ್ ಈ ಥರ ಇದೆ ನೋಡಿ. ಇಲ್ಲ, ಹೊಸ್ಕೊಡು ಹಾಗೆ.
ಈ ಜಾಗ ಏನಿದೆ ಇದು ಸೈನಿಕರು ಇರ್ತಿದ್ದಂಥ ಜಾಗ. ಇದನ್ನು ಒಳಗಡೆ ಇಟ್ಟಿಗೆ ಹಾಕಿ ಹೊರಗಡೆ ಬಲಪದ ಕಲ್ಲು ಮತ್ತು ಗ್ರಾನೈಟ್ ಸೇರಿಸಿ ಕಟ್ಟಿರೋದಂತೆ. ಹಾಗಾಗಿ ಇದನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಟ್ಟಿ ಮುಗಿಸಿದ್ದಂತೆ. ಈ ಕೋಟೆಯ ವಿಶೇಷ ಏನಂದರೆ ನಕ್ಷತ್ರಾಕಾರದ ಕೋಟೆ. ಇದನ್ನು ಫ್ರೆಂಚ್ ಶೈಲಿಯಲ್ಲಿ ಕಟ್ಟಿಸಿರುವಂಥದ್ದು. ಆಮೇಲೆ ಭಾರತದ ಏಕೈಕ ನಕ್ಷತ್ರಾಕಾರದ ಕೋಟೆ ಇದು. ಇದನ್ನು ಕಟ್ಟಿಸಿರೋದು ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಕೂರ್ಗ್ ಮತ್ತು ಮಂಗಳೂರನ್ನು ವಶಪಡಿಸಬೇಕು ಅನ್ನೋ ಉದ್ದೇಶದಿಂದ ಈ ಜಾಗವನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಕೋಟೆನ ಕಟ್ತಾರೆ. ಯಾಕಂದರೆ ಈ ಜಾಗ ಕೂರ್ಗ್ ಮತ್ತು ಮಂಗಳೂರಿಗೆ ಹತ್ತಿರವಾಗುತ್ತೆ, ಅದಕ್ಕೆ.
ನೋಡಿ, ಇಲ್ಲಿ ಸ್ಟಾರ್ ಶೇಪ್ಡ್ ಆಗಿದೆ. ಸಂಜೆ ಹೊತ್ತೆಲ್ಲ ಇದನ್ನು ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಳೆಗಾಲದಲ್ಲಿ ಫುಲ್ ಹುಲ್ಲೆಲ್ಲ ಬಂದು ಚೆನ್ನಾಗಿರುತ್ತೆ. ಇವಾಗಲೂ ಮೋಡ ಥರ ಆಗಿದೆ. ಸೊ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಈ ಜಾಗದಿಂದ ನೋಡುವಾಗ ಸಿಟಿ ಎಲ್ಲ ಕಾಣಿಸುತ್ತೆ, ಬಟ್ ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನಾವು ಹೋದಾಗ ಒಂದು ಫೋರ್ ತರ್ಟಿ ಆಗಿತ್ತು ಟೈಮ್. ಆಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಫೋರ್ಟನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಆಮೇಲೆ ವಿಡಿಯೋ ಕೂಡ ಅಷ್ಟೊಂದು ನನಗೆ ಕರೆಕ್ಟಾಗಿ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಆಮೇಲೆ ಎಲ್ಲರನ್ನೂ ಹೋಗಿ ಹೋಗಿ ಅಂತ ಹೇಳ್ತಾಯಿದ್ರು, ಯಾಕಂದರೆ ಫೈವ್ ಓ ಕ್ಲಾಕ್ ನಂತರ ಅಲೋ ಮಾಡಲ್ಲ. ಸೊ ಹೊರಗಡೆಯಿಂದ ಬಂದವರನ್ನು ಸಹ ಒಳಗಡೆ ಬಿಡ್ತಾ ಇರಲಿಲ್ಲ, ಗೇಟ್ ಹಾಕಿದ್ರು. ಆಮೇಲೆ ನಿಮಗೇನಾದರೂ ಹೋಗಬೇಕು ಅಂತ ಇದ್ದರೆ ಫೈವ್ ಓ ಕ್ಲಾಕ್ ಒಳಗಡೆ ವಿಸಿಟ್ ಮಾಡಿ. ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.